HPS Korti, HPS Yatnatti. ಇದಾದ ನಂತರ ಫಸ್ಟ್ ಸೆಮಿಫೈನಲ್ HPS Korti, HPS Yatnatti ಈ ಎರಡು ತಂಡಗಳ ತಯಾರಿಯಲ್ಲಿ ಇರಬೇಕು.
ರಿಕೋ ರಿಕೋ.
ಇದಾದ ನಂತರ ಮೊದಲನೇ ಸೆಮಿಫೈನಲ್.
ಏ ಸರಿ ಅಣ್ಣ.
ಸರಿ ಮರೆ.
ನೀವು ಮಾಡತ್ತಿ.
ಇವಂಗೂ ಒಂದ, ಅವಂಗೂ ಒಂದನ.
ಒಂದೊಂದ ಅಲ್ಲ.
ಹಾ, ಅವಂಗ ಒಂದ. ಅಲ್ಲಿ ಎದಿ ಮೇಲೆ ಒಂಬತ್ತ.
ರಿಕೋಲಿ.
ಹಿಂದ್ ಏನೈತ್ ನೋಡ, ಹಿಂದ ಅವ್ನ್ ಏಟೈತಿ. ಹಾ, ಅಲ್ಲಿ ನೋಡಲ್ಲಿ ಒಂದ್ ಐತಿಲ್ಲ.
ಗೋಡೆಗ್ ಆಡಕ್ ಬರಂಗಿಲ್ಲ ಯಪ್ಪ.
ಎಲ್ಲಾನು.
ಏನ್ರ ಆಡ್ತಾರ? ಕಬಡ್ಡಿ ಒಂದ್ ಹೊಡ್ದಾರ ನೋಡು.
ಕಬಡ್ಡಿ ಒಂದ್ ಹೊಡ್ದಾರ.
ಅವ ದೊಡ್ಡದ ಅಂತ ಗೆದ್ದಾರ, ಅವ ಇರ್ಲಿಕ್ಕಂದ್ರ.
ಹಾ ಹಾ ದೊಡ್ಡ.
HPS Korti ಮತ್ತು HPS Yatnatti ಅವರು ಎರಡು ತಂಡದ ನಾಯಕರು ಬರಲಿ.
ಹಾ.
ಅದ ಮಧ್ಯಾಹ್ನ ಹೋಕ್ಕಾರ ಈಗ, ಮಧ್ಯಾಹ್ನದವಳ.
ಹಾ, ಬರ್ತೀನಿ.
ಬರೋದ ತಮ್ಮ. ನಮ್ಮ ಹುಲಿ 100 ಮೀಟ್ರ್ ಓಡ್ತೈತಿ. ಓಡ್ತಾನ ಮಲ್ಲ.
ನಾನು ನೋಡ್ತಾನ.
ರಿಕೋ ಇವನಪ್ಪರಿ ಹರಿತಾರಲ್ಲಿ ಅವರು. ಆ ಕಡೆ ಒಬ್ರು ಈ ಕಡೆ ಒಬ್ರು ಮೂಲಿಗೆ ನಿಂತ. ಯಪ್ಪ. ಮ್ಯಾಚ್ ಒಬ್ಬನ ಮುಗ್ಸ್ಕೊಂಬರ್ತಾನ ನಾಳೆ. 2 ನಿಮಿಷ ಆತ್ಲಿ, 2 ನಿಮಿಷ ಆತ್ ನೋಡು.
ಹಾ, 2 ನಿಮಿಷ ಆತ.
ಒಬ್ಬನ ಮುಗ್ಸ್ಕೊಂಬರ್ತಾನ ಏನೋ ಮ್ಯಾಚ್. ಸರಿ, ಲೇಟೇ ಆತ್ ತಲಿತಿಗೆ.
ಒಬ್ಬನ ಓ ಮರೆ.
2 ನಿಮಿಷ ಕೊಟ್ಟ ನೋಡ್ಲಿ ಒಬ್ಬನ. ಎರಡ್ರ ಮ್ಯಾಗ ಕೊಟ್ಟಾನ. ತಿರ್ಕೋ. ಒಳ ಬಂದ ಯಾವ ಶಾನ್ಯವ, ಶಾನೆ ದಂಡ, ಶಾನೆ ದಂಡ, ಶಾನೆ ದಂಡ ಬಂದ. ಸರ್ ಕರಿಯ ಕಾಲು ಎದ್ಲಿಲ್ಲವ ಜರ್ಸಾಡದ. ಅವ್ನು ನಡ್ಕೋತ ಹೋಗ್ತಾನ.
ನಾಯಿ ಹತ್ತಿಯ ಕರ್ಸಲೇನಿ.
ಇವ ಗಣೇಶನ ಬರ್ತಾನ ಒಮ್ಮರ್ಯ. ಚಿನ್ನೆ ಅಂತ ತಗೊಂಡ್ರಲ್ಲ, ಎಷ್ಟು ಶಾನೆ ದಂಡ ಅದಾವ.
ಮೂರಾತು ಯಪ್ಪ, ಒಬ್ನ ಕೊಟ್ಟ. 5 ನಿಮಿಷ ಇದ್ದಿದ್ದು ಮ್ಯಾಚ್. ಹ್ಞೂ, 2 ನಿಮಿಷ ಕೊಡ್ತಾರ. ಇನ್ನ ಚಿನ್ನ ಎರಡು ಕೊಡ್ಲಿ. ಐತಿ ಇಲ್ಲಿ, ಮೂರು ಮ್ಯಾಗ ಐತಿ. ಇಲ್ಲೋ, ನಾನು ಲೇಟಾಗಿ ಹಚ್ಚಿನ, ಮೂರು ಮ್ಯಾಗ. ನಾಗ ಆತ. ಒಬ್ಬೊಮ್ಮನ ತಗೋತಾರಲ್ಲೋ ನೀನು. ಹಾಂ, very good.
First semifinal kho kho ಬಾಲಕರದ HPS Koratti, HPS Yapnatti ರೆಡಿಯಲ್ಲಿ ಇರಬೇಕು.
ನಾಲ್ಕು ಆತು, ನಾಲ್ಕೂವರೆ. ಇನ್ನು ಅರ್ಧ ಕೊಡತ್ತೇಳು, ಇನ್ನು 30 ಸೆಕೆಂಡ್. ಒಂದು ತಾಸು ನಿಂತಿರ್ತಾರಪ್ಪ. ಆತ ಆತ ಆತ, ಮ್ಯಾಚ್ ಮುಗೀತು. ರಿಕೋ ಅವ್ನ ಕಾಲು ಗೊತ್ತಿರ್ಲಿಲ್ಲ. ಆತು, ಇನ್ನೊಂದು 10 ಸೆಕೆಂಡ್, 10 ಸೆಕೆಂಡ್ ಮಲ್ಲ.
ಮಲ್ಲ, 5 ಸೆಕೆಂಡ್.
ಈಗ ಹೇಳ್ತಾ.